ಇದು ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆಯಲ್ಲಿ ನಡೆದ ಒಂದು ದಾರುಣ ಘಟನೆ. ಲೋಕೇಂದ್ರ ಪಟೇಲ್ ಅನ್ನೋ ಮೂವತ್ತು ವರ್ಷದ ಯುವಕ ಝಾನ್ಸಿ ಜಿಲ್ಲೆಯ ಮಿಜೋರಾ ಅನ್ನೋ ಗ್ರಾಮದಲ್ಲಿ ವಾಸ ಮಾಡ್ತಿದ್ದ. ಇವನ ಹೆಂಡತಿಯ ಹೆಸರು ರಾಮಕುಮಾರಿ, ವಯಸ್ಸು ಇಪ್ಪತ್ತೆಂಟು ವರ್ಷ. ಲೋಕೇಂದ್ರ ಪಟೇಲ್ ಹಾಯಾಗಿ ಜೀವನ ಮಾಡ್ತಿದ್ದ. ಹಣಕಾಸಿಗೇನು ತೊಂದರೆ ಇರಲಿಲ್ಲ. ಅಲ್ಲದೆ ಇವರ ಒಂಬತ್ತು ವರ್ಷದ ಮಗನನ್ನ ಸ್ಕೂಲ್ಗೆ ಕಳಿಸ್ತಾ ಹಾಯಾಗಿ ಜೀವನ ಮಾಡ್ತಿದ್ದ. ಮಗನಂದ್ರೆ ಲೋಕೇಂದ್ರನಿಗೆ ಪ್ರಾಣ. ಹೀಗಿದ್ದಾಗ್ಲೇ ಕಳೆದ ಸೆಪ್ಟೆಂಬರ್ ಮೂವತ್ತರಂದು ಲೋಕೇಂದ್ರ ಭೀಕರವಾಗಿ ಕೊಲೆಯಾಗಿದ್ದ. ಗಂಡ ಕೊಲೆಯಾಗ್ತಿದ್ದಂತೆ ಹೆಂಡತಿ ರಾಮಕುಮಾರಿ ಗೋಳಾಡಿದ್ಲು. ಈ ಕೇಸ್ನ ಸ್ಥಳೀಯ ಪೊಲೀಸರು ಭೇದಿಸೋಕೆ ವಿಫಲರಾಗಿದ್ದಾರೆ ಅಂತ ಮೀಡಿಯಾದಲ್ಲಿ ಸುದ್ದಿಯಾಗಿತ್ತು. ಕೊಲೆ ನಡೆದು ಮೂರು ತಿಂಗಳಾದರೂ ಪೊಲೀಸರು ಹಂತಕರನ್ನ ಬಂಧಿಸುವಲ್ಲಿ ವಿಫಲರಾಗಿದ್ರು. ಆಗ್ಲೇ ಪೊಲೀಸರ ವಿರುದ್ಧ ಲೋಕಲ್ ಪೇಪರ್ಗಳಲ್ಲಿ ಖಾಕಿಯ ವೈಫಲ್ಯ ಅಂತ ಒಂದರ ಮೇಲೊಂದು ಸ್ಟೋರಿ ಬರೋದಕ್ಕೆ ಶುರುವಾಗಿತ್ತು. ಲೋಕಲ್ ನ್ಯೂಸ್ ಪೇಪರ್ಗಳಲ್ಲಿ ಪೊಲೀಸರ ವೈಫಲ್ಯದ ಸುದ್ದಿ ಬರ್ತಿದ್ದಂತೆ ಝಾನ್ಸಿ ಜಿಲ್ಲೆಯ ಎಸ್ಪಿ ಸಿವಾರಿ ಮೀನಾ ಅಖಾಡಕ್ಕೆ ಇಳಿದಿದ್ರು. ಜನವರಿ ಮೂರರಂದು ಲೋಕೇಂದ್ರ ಪಾಟೀಲ್ನ ಹತ್ಯೆ ಮಾಡಿದ ಹಂತಕರನ್ನ ಬಂಧಿಸಬೇಕು ಅಂತ ಸ್ಥಳೀಯ ಪೊಲೀಸ್ ಸ್ಟೇಷನ್ ಎದುರು ಮಿಜೋರಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಆಗ ಸ್ಟೇಷನ್ ಮುಂದೆ ಲೋಕೇಂದ್ರ ಹೆಂಡತಿ ಕೂತು ಕಣ್ಣೀರು ಹಾಕ್ತಾ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ಲು. ಹೀಗೆ ಧರಣಿ ನಡೆಸ್ತಿದ್ದ ಟೈಮಲ್ಲಿ ಡಿಎಸ್ಪಿ ಅಲ್ಲಿಗೆ ಬಂದಿದ್ರು. ಹೀಗೆ ಬಂದಿದ್ದ ಡಿಎಸ್ಪಿ ಅಲ್ಲಿ ಪ್ರತಿಭಟನಾ ನಿರತರಿಗೆ ಒಂದು ಟ್ವಿಸ್ಟ್ ಕೊಟ್ಟಿದ್ರು. ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಒಳ್ಳೆ ಊಟ ಮಾಡಿ ಹೊರಗಡೆ ಬಂದ ಡಿಎಸ್ಪಿ ಮೇಷ್ಟ್ರಿ ಅಂಬಾಟುಷ್ಕಿ ಅಂತ ಬಾಯಲ್ಲಿ ಏನೋ ಅಗೆಯುತ್ತಾ ಅಸ್ಪಷ್ಟವಾಗಿ ಮಾತನಾಡಿದ್ರು. ಬಳಿಕ ಅದನ್ನ ನುಂಗಿ ನಗು ನಗುತ್ತಲೇ ಪ್ರತಿಭಟನೆಯಲ್ಲಿ ಕೂತಿದ್ದ ಲೋಕೇಂದ್ರ ಹೆಂಡತಿ ರಾಮಕುಮಾರಿಯನ್ನ ಅರೆಸ್ಟ್ ಮಾಡುವಂತೆ ಪೊಲೀಸರಿಗೆ ಆದೇಶಿಸಿದ್ರು. ಬಳಿಕ ಅಲ್ಲಿನ ಪ್ರತಿಭಟನಾ ನಿರತರಿಗೆ ಡಿಎಸ್ಪಿ ಹೀಗೆ ಹೇಳಿದ್ರು, ನಿಮ್ಮ ನೋವನ್ನು ನಾನು ಅರ್ಥ ಮಾಡ್ಕೊಳ್ತೀನಿ, ಆದ್ರೆ ಇಲ್ಲಿ ಲೋಕೇಂದ್ರನನ್ನು ಕೊಂದಿದ್ದು ಬೇರೆ ಯಾರೂ ಅಲ್ಲ, ಅದು ಈ ರಾಮಕುಮಾರಿನೇ ಅಂತ ಮಿಜೋರಾ ಗ್ರಾಮಸ್ಥರಿಗೆ ಡಿಎಸ್ಪಿ ತಿಳಿ ಹೇಳಿದ್ರು. ಆದ್ರೆ ಇದನ್ನ ನಂಬೋದಕ್ಕೆ ಗ್ರಾಮಸ್ಥರು ರೆಡಿ ಇರ್ಲಿಲ್ಲ. ನೀವು ಈ ಕೇಸ್ನ ಬೇರೆ ಕಡೆ ಡೈವರ್ಟ್ ಮಾಡೋಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ ಗಲಾಟೆಯನ್ನ ಶುರು ಮಾಡಿದ್ರು. ಆಗ ಡಿಎಸ್ಪಿ ನಾಳೆ ಜಿಲ್ಲಾ ಎಸ್ಪಿ ಆಧಾರಗಳ ಸಮೇತ ನಿಮ್ಮ ಮುಂದೆ ಸತ್ಯವನ್ನ ಬಿಚ್ಚಿಡ್ತಾರೆ ಅಂತ ಗ್ರಾಮಸ್ಥರಿಗೆ ಹೇಳಿ ಕಳಿಸಿದ್ರು. ಮಾರನೇ ದಿನ ಜಿಲ್ಲಾ ಎಸ್ಪಿ ಮೀನಾ ಹೇಳಿದ ಕತೆ ಕೇಳಿ ಮಿಜೋರಾ ಗ್ರಾಮಸ್ಥರಲ್ಲದೆ ಮೀಡಿಯಾಗಳು ಕೂಡ ಶಾಕ್ ಆಗಿದ್ವು. ಇಲ್ಲಿಂದಲೇ ಕತೆ ಶುರುವಾಗಿತ್ತು. ಲೋಕೇಂದ್ರ ಪಟೇಲ್ ಒಳ್ಳೆ ವ್ಯಕ್ತಿ, ಅಲ್ಲದೆ ಅಮಾಯಕ, ಹೆಂಡತಿ ಅಂದ್ರೆ ಪ್ರಾಣ. ಇವನಿಗೆ ಓದು ಬರದಿದ್ರು ಹೆಂಡತಿ ಡಿಗ್ರಿವರೆಗೂ ಓದಿದ್ದಾಳೆ ಅಂತ ಇವನಿಗೆ ಖುಷಿ ಇತ್ತು. ಮಗು ಸ್ಕೂಲ್ಗೆ ಹೋಗೋಕೆ ಶುರು ಮಾಡ್ತಿದ್ದಂತೆ ಲೋಕೇಂದ್ರ ಹೆಂಡತಿ ಕೈಯಲ್ಲಿದ್ದ ಡಬ್ಬಾ ಕೀಪ್ಯಾಡ್ ಫೋನ್ನ ಬದಲಿಗೆ ಸ್ಮಾರ್ಟ್ ಫೋನ್ ನ ಕೊಡಿಸಿದ್ದ. ಆದ್ರೆ ಇದೇ ಇವನ ಕೊಲೆಗೆ ಕಾರಣವಾಗುತ್ತೆ ಅಂತ ಲೋಕೇಂದ್ರ ಕನಸು ಮನಸ್ಸಿನಲ್ಲಿಯೂ ಊಹಿಸಿರ್ಲಿಲ್ಲ. ಯಾಕಂದ್ರೆ ರಾಮಕುಮಾರಿ ಕೈಗೆ ಸ್ಮಾರ್ಟ್ ಫೋನ್ ಬರ್ತಿದ್ದಂತೆ ಪಕ್ಕದ ಮನೆಯ ಆದರ್ಶ್ ಅನ್ನೋನ ಜೊತೆ ಫ್ರೆಂಡ್ಶಿಪ್ ನ ಶುರು ಮಾಡ್ಕೊಂಡಿದ್ಲು. ಇವರಿಬ್ಬರ ನಡುವೆ ದಿನ ವಾಟ್ಸ್ಆಪ್ ಚಾಟ್ ನಡೀತಿತ್ತು. ಕೆಲವೊಂದು ಸಲ ರಾಮಕುಮಾರಿ ವಿಡಿಯೋ ಕಾಲಲ್ಲೇ ಬೆತ್ತಲಾಗಿ ಆದರ್ಶನಿಗೆ ಕಾಮಸುಖವನ್ನ ಕೊಡ್ತಿದ್ಲು. ಹೀಗೆ ರಾಮಕುಮಾರಿ ಆದರ್ಶ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಅಷ್ಟಕ್ಕೂ ಈ ಆದರ್ಶ್ ಯಾರು ಅನ್ನೋದನ್ನ ಕೊನೆಯಲ್ಲಿ ಹೇಳ್ತೀವಿ ನೋಡಿ.
ಲೋಕೇಂದ್ರ ವ್ಯವಸಾಯದ ಕೆಲಸದ ಮೇಲೆ ಹೊಲಕ್ಕೆ ಹೋಗ್ತಿದ್ದಂತೆ ಆದರ್ಶ ರಾಮಕುಮಾರಿಯ ಮನೆಗೆ ನುಗ್ತಿದ್ದ. ಯಾಕಂದ್ರೆ ಲೋಕೇಂದ್ರ ಪಕ್ಕದ ಮನೆಯಲ್ಲಿ ಈ ಆದರ್ಶ್ ವಾಸ ಮಾಡ್ತಿದ್ದ. ಅತ್ತ ಗಂಡ ಹೊಲಕ್ಕೆ, ಇತ್ತ ಮಗ ಸ್ಕೂಲ್ಗೆ ಹೋಗ್ತಿದ್ದಂತೆ ರಾಮಕುಮಾರಿ ಪ್ರಿಯಕರನ ಜೊತೆ ಸೇರಿ ಪಲ್ಲಂಗವೇರಿ ಬಿಡ್ತಿದ್ಲು. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಒಂದು ವರ್ಷದವರೆಗೂ ಹಾಯಾಗಿ ಸಾಗಿತ್ತು. ಅಷ್ಟಕ್ಕೂ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಇರೋ ವಿಚಾರ ಇವರ ಗ್ರಾಮಸ್ಥರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಅಷ್ಟು ರಹಸ್ಯವಾಗಿ ಇವರಿಬ್ರು ಅಕ್ರಮ ಸಂಬಂಧವನ್ನ ಮೇಂಟೈನ್ ಮಾಡ್ತಿದ್ರು. ಗಂಡ ಹೊಲದಿಂದ ಬಂದು ರಾತ್ರಿ ಊಟ ಮಾಡಿ ನಿದ್ರೆಗೆ ಜಾರ್ತಿದ್ದಂತೆ ರಾಮಕುಮಾರಿ ಪ್ರಿಯಕರನ ಜೊತೆ ಗಂಟೆಗಟ್ಟಲೆ ಚಾಟ್ ಮಾಡ್ತಿದ್ಲು. ಹಗಲಿನಲ್ಲಿ ಪ್ರಿಯಕರನಿಗೆ ಕಾಲಗಲಿಸಿ ಸ್ವರ್ಗದ ಬಾಗಿಲನ್ನ ತೋರಿಸ್ತಿದ್ದ ರಾಮಕುಮಾರಿ ರಾತ್ರಿಯಾಗ್ತಿದ್ದಂತೆ ಫೋನಲ್ಲೇ ತನ್ನ ತೊಡೆಗಳ ಮಧ್ಯೆ ಇರೋ ಗುಡಾರವನ್ನ ಪ್ರಿಯಕರನಿಗೆ ತೋರಿಸ್ತಿದ್ಲು. ಇಲ್ಲಿ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಇದ್ರು ಯಾರೊಬ್ಬರಿಗೂ ಅನುಮಾನ ಬರದೆ ಇರೋದಕ್ಕೆ ಒಂದು ಕಾರಣವೂ ಇತ್ತು. ಯಾಕಂದ್ರೆ ರಾಮಕುಮಾರಿಗಿಂತಲೂ ಆದರ್ಶ ಒಂಬತ್ತು ವರ್ಷ ಚಿಕ್ಕ ಹುಡುಗನಾಗಿದ್ದ. ಹೀಗಾಗಿ ತನ್ನ ಹೆಂಡತಿ ಚಿಕ್ಕ ಹುಡುಗನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರ್ತಾಳೆ ಅಂತ ಲೋಕೇಂದ್ರ ಅನ್ಕೊಂಡಿರ್ಲಿಲ್ಲ. ಹೀಗಾಗಿನೇ ಆದರ್ಶ್ ಮನೆಗೆ ಬಂದ್ರು ತಮ್ಮ ತಮ್ಮ ಅಂತಾನೆ ಲೋಕೇಂದ್ರ ಇವನನ್ನ ಕರೀತಿದ್ದ. ಇತ್ತ ಹೆಂಡತಿ ಗಂಟೆಗಟ್ಟಲೆ ಫೋನಲ್ಲೇ ಕಾಮೋತ್ಸವ ನಡೆಸ್ತಿದ್ರು ಲೋಕೇಂದ್ರ ಅವಳ ಮೇಲೆ ಒಂದು ದಿನಕ್ಕೂ ಅನುಮಾನ ಪಟ್ಟವನಲ್ಲ. ಯಾಕಂದ್ರೆ ನಂಬಿದವರೇ ನನ್ನ ಕತ್ತು ಕೊಯ್ತಾರೆ ಅನ್ನೋದು ಲೋಕೇಂದ್ರನಿಗೆ ಗೊತ್ತಿರಲಿಲ್ಲ. ಒಂದು ದಿನ ಲೋಕೇಂದ್ರ ವ್ಯವಸಾಯದ ಮೇಲೆ ಹೊಲಕ್ಕೆ ಹೋಗಿದ್ದ. ಏನೋ ಮರೆತಿದ್ದು ನೆನಪಾಗಿ ಅರ್ಧ ಗಂಟೆಯಲ್ಲೇ ಮನೆಗೆ ವಾಪಸ್ ಬಂದಿದ್ದ. ಹೀಗೆ ಲೋಕೇಂದ್ರ ಮನೆಗೆ ಬರ್ತಿದ್ದಂತೆ ಬೆಡ್ರೂಮ್ನಿಂದ ಹೆಂಡತಿಯ ಕಾಮದ ನರಳಾಟ ಕೇಳಿ ಲೋಕೇಂದ್ರ ಬೆಚ್ಚಿ ಬಿದ್ದಿದ್ದ. ಕೂಡ್ಲೆ ಮನೆಯ ಬಾಗಿಲನ್ನ ಗಟ್ಟಿಯಾಗಿ ತಳ್ಳಿ ಲೋಕೇಂದ್ರ ಒಳಗೆ ಬಂದಿದ್ದ. ಬಾಗಿಲನ್ನ ತಳ್ಳಿ ಲೋಕೇಂದ್ರ ಒಳಗೆ ಬಂದ್ರೆ ಆದರ್ಶ ರಾಮಕುಮಾರಿಯ ಗುಡಾರವನ್ನ ಮೇಲಕ್ಕೆತ್ತಿ ಗುದ್ದಾಡ್ತಾ ತಳ್ಳಾಟ ನೂಕಾಟ ಮಾಡ್ತಿದ್ದ. ಹೆಂಡತಿ ರಾಮಕುಮಾರಿ ಆದರ್ಶನ ಜೊತೆ ಬೆತ್ತಲಾಗಿ ಕಾಮದಲ್ಲಿ ಮುಳುಗಿ ತೇಲ್ತಿದ್ದನ್ನ ಲೋಕೇಂದ್ರ ಕಣ್ಣಾರೆ ಕಂಡಿದ್ದ. ಆ ಸ್ಥಿತಿಯಲ್ಲಿ ಹೆಂಡತಿಯನ್ನ ನೋಡ್ತಿದ್ದಂತೆ ಲೋಕೇಂದ್ರ ಕಾದು ಕೆಂಡವಾಗಿದ್ದ. ಅಲ್ಲದೆ ಆದರ್ಶನ ಕಪಾಳಕ್ಕೆ ನಾಲ್ಕು ಬಿಗಿದು ಈ ವಿಷಯವನ್ನ ಯಾರಿಗೂ ಹೇಳದಂತೆ ಎಚ್ಚರಿಸಿದ್ದ. ಅಲ್ಲದೆ ನನ್ನ ಮನೆಗೆ ಬರದಂತೆ ಹೇಳಿ ಈ ವಿಚಾರವನ್ನ ಹೊರಗೆ ಹೇಳಿದ್ರೆ ಅಥವಾ ನನ್ನ ಹೆಂಡತಿ ಜೊತೆ ನಿನಗೆ ಇರೋ ಅಕ್ರಮ ಸಂಬಂಧದ ವಿಚಾರವನ್ನ ಯಾರಿಗಾದ್ರೂ ಹೇಳಿದ್ರೆ ನಾನೇ ನಿನ್ನ ಕೊಲೆ ಮಾಡಿ ಜೈಲಿಗೆ ಹೋಗ್ತೀನಿ ಅಂತ ಲೋಕೇಂದ್ರ ಆದರ್ಶನಿಗೆ ಎಚ್ಚರಿಸಿದ್ದ. ಆದರ್ಶ ರಾಮಕುಮಾರಿಯ ಮನೆಯಿಂದ ಕಾಲ್ ಕೀಳ್ತಿದ್ದಂತೆ ಈತ ಲೋಕೇಂದ್ರ ಹೆಂಡತಿಯನ್ನ ಹಿಡಿದು ನಾಯಿಗೆ ಹೊಡೆದಂತೆ ಹೊಡೆದಿದ್ದ. ಅಲ್ಲದೆ ಅವಳ ಕೈಯಲ್ಲಿದ್ದ ಫೋನ್ನ ಕಿತ್ಕೊಂಡು ತುಂಡು ತುಂಡು ಮಾಡಿ ಎಸೆದಿದ್ದ. ಸಿಮ್ನ ಕಿತ್ತೆಸೆದು ತನ್ನ ಹೆಂಡತಿಯ ಅಕ್ರಮ ಸಂಬಂಧದ ವಿಷಯವನ್ನ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗದಂತೆ ಮುಚ್ಚಿಟ್ಟಿದ್ದ. ಇವಳ ಕಾಮದಾಟ ಗೊತ್ತಾದ್ರೆ ಮರ್ಯಾದೆ ಹೋಗುತ್ತೆ ಅನ್ನೋದು ಗೊತ್ತಾಗಿ ಸದ್ದು ಗದ್ದಲವಿಲ್ಲದೆ ಲೋಕೇಂದ್ರ ಈ ವಿವಾದವನ್ನ ಅಲ್ಲಿಗೆ ಮುಗಿಸಿದ್ದ. ಆದರ್ಶ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗ್ತಿದ್ದ. ಇದರಿಂದ ರಾಮಕುಮಾರಿ ಮನೆಗೆ ಬರೋದನ್ನ ಆತ ನಿಲ್ಲಿಸಿದ್ದ. ಇದರಿಂದ ಇವರಿಬ್ಬರ ನಡುವೆ ಗ್ಯಾಪ್ ಹೆಚ್ಚಾಗಿತ್ತು. ಇವರಿಬ್ಬರ ನಡುವೆ ಗ್ಯಾಪ್ ಹೆಚ್ಚಾದಂತೆಲ್ಲ ಇವರ ಬಾಂಡಿಂಗ್ ಇನ್ನಷ್ಟು ಸ್ಟ್ರಾಂಗ್ ಆಗಿತ್ತು. ಆಗ್ಲೇ ಆದರ್ಶ ರಾಮಕುಮಾರಿಯನ್ನ ಯಾರೂ ಇಲ್ಲದ ಜಾಗದಲ್ಲಿ ಭೇಟಿಯಾಗೋಕೆ ಶುರು ಮಾಡಿದ್ದ. ನೀನು ಇಲ್ಲ ಅಂದ್ರೆ ನನ್ನ ಕೈಲಿ ಬದುಕೋಕೆ ಆಗಲ್ಲ ಅಂತ ರಾಮಕುಮಾರಿಗೆ ಹೇಳಿದ್ದ. ನನಗೂ ನೀನಿಲ್ಲ ಅಂದ್ರೆ ಬದುಕೋಕೆ ಆಗಲ್ಲ ಅಂತ ರಾಮಕುಮಾರಿ ಹೇಳಿದ್ಲು. ಅಲ್ಲಿಗಾಗ್ಲೇ ರಾಮಕುಮಾರಿ ಹಾಗೂ ಆದರ್ಶ ಬೇರೆ ಬೇರೆಯಾಗಿ ಮೂರು ತಿಂಗಳುಗಳೇ ಕಳೆದು ಹೋಗಿತ್ತು. ಆದ್ರೆ ಇವರಿಬ್ರು ಜೊತೆಯಾಗಿ ಇರಬೇಕು ಅಂದ್ರೆ ತಮ್ಮ ಮಧ್ಯೆ ಯಾರು ಬರಬಾರ್ದು ಅಂತ ಇವರಿಬ್ರು ನಿರ್ಧರಿಸಿದ್ರು. ಆಗ್ಲೇ ಲೋಕೇಂದ್ರನನ್ನ ಸಾಯಿಸ್ಬೇಕು ಅಂತ ಈ ಪಾಖಂಡಿಗಳು ನಿರ್ಧರಿಸಿದ್ರು.
ಹೀಗೆ ಲೋಕೇಂದ್ರ ಕೊಲೆಗೆ ಪ್ಲಾನ್ ಮಾಡ್ತಿದ್ದಂತೆ ಆದರ್ಶ ರಾಮಕುಮಾರಿಗೆ ಒಂದು ಕೀಪ್ಯಾಡ್ ಫೋನ್ನ ಕೊಡಿಸಿದ್ದ. ಅದಕ್ಕೆ ಸಿಮ್ ಹಾಕಿಸಿ ರೀಚಾರ್ಜ್ ಕೂಡ ಮಾಡಿಸಿದ್ದ. ಗಂಡ ಮನೆಯಲ್ಲಿ ಇದ್ದಷ್ಟು ಹೊತ್ತು ಆ ಫೋನ್ನ ರಾಮಕುಮಾರಿ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಳ್ತಿದ್ಲು. ಗಂಡ ಮನೆಯಿಂದ ಹೊರಗೆ ಹೋಗ್ತಿದ್ದಂತೆ ಪ್ರಿಯಕರನ ಜೊತೆ ಫೋನಲ್ಲಿ ಮಾತಾಡ್ತಿದ್ಲು. ಕಳೆದ ಸೆಪ್ಟೆಂಬರ್ ಆರರಂದು ಬೆಳಗ್ಗೆ ನನ್ನ ಗಂಡ ಹೊಲಕ್ಕೆ ಹೋಗ್ತಾನೆ, ಆಗ ನೀನು ಅವನನ್ನ ಸಾಯಿಸಿ ಬಿಡು ಅಂತ ರಾಮಕುಮಾರಿ ಆದರ್ಶನಿಗೆ ಹೇಳಿದ್ಲು. ಇದಕ್ಕೆ ಆದರ್ಶ ಕೂಡ ಸರಿ ಅಂದಿದ್ದ. ಸೆಪ್ಟೆಂಬರ್ ಆರರಂದು ಲೋಕೇಂದ್ರ ಹೊಲಕ್ಕೆ ಹೋಗಿದ್ದ. ಆಗ್ಲೇ ಪೊದೆಯಲ್ಲಿ ಅಡಗಿ ಕುಳಿತಿದ್ದ ಆದರ್ಶ ಹಿಂದಿನಿಂದ ಬಂದು ಲೋಕೇಂದ್ರನ ತಲೆಗೆ ಗೊಡ್ಡಲಿಯಿಂದ ಹೊಡೆದಿದ್ದ. ಹೀಗೆ ಒಂದೇ ಏಟಿಗೆ ಲೋಕೇಂದ್ರ ಪ್ರಾಣ ಬಿಟ್ಟಿದ್ದ. ಬಳಿಕ ಶವವನ್ನ ಪಕ್ಕದಲ್ಲೇ ಇದ್ದ ಪೊದೆಗೆ ಎಸೆದು ಹೊರಟು ಹೋಗಿದ್ದ. ಇದೇ ಗ್ರಾಮದ ಒಬ್ಬ ವ್ಯಕ್ತಿ ಲೋಕೇಂದ್ರ ಮೃತದೇಹವನ್ನು ನೋಡಿ ಕೂಗಾಡಿ ಅರಚಾಡಿ ಗ್ರಾಮಸ್ಥರನ್ನ ಅಲ್ಲಿಗೆ ಕರೆತಂದಿದ್ದ. ಕೊಲೆ ಯಾರು ಮಾಡಿದ್ದು ಅನ್ನೋದು ಗೊತ್ತಾಗದೆ ಗ್ರಾಮಸ್ಥರು ಹಾಗೂ ಲೋಕೇಂದ್ರ ಕುಟುಂಬಸ್ಥರು ಒದ್ದಾಡಿ ಹೋಗಿದ್ರು. ರಾಮಕುಮಾರಿ ಕೂಡ ನನಗೇನು ಗೊತ್ತಿಲ್ಲ ಅಂತಾನೆ ದಿನ ಕಣ್ಣೀರು ಹಾಕ್ತಾ ನಾಟಕವಾಡ್ತಿದ್ಲು. ಇದ್ದೊಬ್ಬ ಮಗ ಕೊಲೆಯಾಗಿದ್ರಿಂದ ಲೋಕೇಂದ್ರ ಪೋಷಕರು ಕಣ್ಣೀರಾಗಿದ್ರು. ಪೊಲೀಸರು ಈ ಕೇಸ್ನ ಸಾಲ್ವ್ ಮಾಡೋಕೆ ನಿಧಾನ ಮಾಡಿದ್ರು. ಇದಕ್ಕೆ ಹಲವು ಕಾರಣಗಳಿದ್ವು. ಯಾಕಂದ್ರೆ ರಾಮಕುಮಾರಿ ಮೇಲೆ ಪೊಲೀಸರಿಗೆ ಅನುಮಾನ ಇದ್ರು ಅವಳು ಮೊದಲು ಯೂಸ್ ಮಾಡಿದ ಫೋನ್ ಡೀಟೇಲ್ಸ್ ಪೊಲೀಸರಿಗೆ ಗೊತ್ತಿರಲಿಲ್ಲ. ಅಲ್ಲದೆ ಗಂಡ ಲೋಕೇಂದ್ರ ಹತ್ರ ಮಾತ್ರ ಫೋನ್ ಇದೆ ಅಂತ ಪೊಲೀಸರು ಅನ್ಕೊಂಡಿದ್ರು. ಜೊತೆಗೆ ಗ್ರಾಮಸ್ಥರನ್ನ ವಿಚಾರಿಸಿದ್ರೆ ರಾಮಕುಮಾರಿ ಬಗ್ಗೆ ಎಲ್ಲರೂ ಒಳ್ಳೆ ಅಭಿಪ್ರಾಯವನ್ನೇ ವ್ಯಕ್ತಪಡಿಸಿದ್ರು. ಆದ್ರೆ ಒಂದು ತಿಂಗಳ ಬಳಿಕ ಲೋಕೇಂದ್ರ ಹೆಸರಲ್ಲಿ ಎರಡು ಸಿಮ್ ಕಾರ್ಡ್ಗಳು ಇರೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಅದರಲ್ಲಿ ಒಂದು ಲೋಕೇಂದ್ರ ಉಪಯೋಗಿಸಿದ್ರೆ ಇನ್ನೊಂದು ರಾಮಕುಮಾರಿ ಉಪಯೋಗಿಸಿರೋದಾಗಿ ಗೊತ್ತಾಗಿತ್ತು. ಆಗ ರಾಮಕುಮಾರಿಯ ಹಳೆ ಫೋನ್ನಲ್ಲಿದ್ದ ಡೇಟಾವನ್ನ ತೆಗೆಯೋದಕ್ಕೆ ಪೊಲೀಸರಿಗೆ ಒಂದು ತಿಂಗಳು ಟೈಮ್ ಬೇಕಾಯ್ತು. ಯಾಕಂದ್ರೆ ರಾಮಕುಮಾರಿ ಆದರ್ಶನ ಜೊತೆ ಸೇರಿ ಆರು ತಿಂಗಳಲ್ಲಿ ನೂರ ಎಂಬತ್ತೊಂಬತ್ತು ಗಂಟೆಗಳ ಕಾಲ ಫೋನಲ್ಲಿ ಮಾತಾಡಿದ್ಲು. ಆರು ಸಾವಿರಕ್ಕೂ ಹೆಚ್ಚು ಮೆಸೇಜ್ಗಳು ಇಬ್ಬರ ಫೋನಲ್ಲಿ ಹರಿದಾಡಿದ್ವು. ಅದರಲ್ಲಿ ಇದ್ದಿದ್ದೆಲ್ಲ ಬೆತ್ತಲೆ ಮೆಸೇಜ್ಗಳೇ. ನಾಳೆ ಹೇಗೆ ಮಲಗಬೇಕು, ಹೇಗೆ ಇಬ್ರು ಒಂದಾಗಬೇಕು ಅನ್ನೋ ಮೆಸೇಜ್ಗಳೇ ಅದರಲ್ಲಿ ತುಂಬಿ ಹೋಗಿದ್ವು. ನೀನು ಯಾವ ಡ್ರೆಸ್ನಲ್ಲಿ ಇರಬೇಕು, ನಾನು ಯಾವ ಡ್ರೆಸ್ನಲ್ಲಿ ಬರಬೇಕು, ಅದನ್ನ ಹೇಗೆ ತೆಗಿಬೇಕು, ಆಮೇಲೆ ಹೇಗೆ ಮಾಡಿದ್ರೆ ಮಜಾ ಬರುತ್ತೆ ಅನ್ನೋ ಮೆಸೇಜ್ಗಳೇ ಅದರಲ್ಲಿ ತುಂಬಿ ಹೋಗಿದ್ವು. ಜೊತೆಗೆ ಹಲವು ಹಾರ್ನ್ ವಿಡಿಯೋಗಳನ್ನ ಆದರ್ಶ ರಾಮಕುಮಾರಿಗೆ ಕಳಿಸಿದ್ದ. ಈ ಡೇಟಾ ಎಲ್ಲವನ್ನ ಪ್ರಿಂಟ್ ತೆಗೆಯೋದಕ್ಕೆ ಪೊಲೀಸರಿಗೆ ಎರಡು ತಿಂಗಳು ಟೈಮ್ ಬೇಕಾಯ್ತು. ಹೀಗೆ ಇವರಿಬ್ಬರ ನಡುವಿನ ಸಂದೇಶಗಳನ್ನ ಪ್ರಿಂಟ್ ಹಾಕಿ ತೆಗೆದ್ರೆ ಇವರ ಮೆಸೇಜ್ಗಳೇ ಇಪ್ಪತ್ನಾಲ್ಕು ಪುಸ್ತಕಗಳಾಗಿದ್ವು. ರಾಮಕುಮಾರಿಯ ಅಸಲಿ ವಿಚಾರ ಗೊತ್ತಾಗ್ತಿದ್ದಂತೆ ರಾಮಕುಮಾರಿ ಮೇಲೆ ದಾಳಿ ಮಾಡೋದಕ್ಕೆ ಕುಟುಂಬಸ್ಥರು ಹಾಗೂ ಮಿಜೋರಾ ಗ್ರಾಮಸ್ಥರು ಮುಂದಾಗಿದ್ರು. ಆಗ ಪೊಲೀಸರು ನೀವು ಹೀಗೆ ಮಾಡಿದ್ರೆ ನಿಮ್ಮನ್ನ ಸಹ ಜೈಲಿಗೆ ಹಾಕಬೇಕಾಗುತ್ತೆ ಅಂತ ಎಚ್ಚರಿಸಿದ್ದಕ್ಕೆ ಮಿಜೋರಾ ಗ್ರಾಮಸ್ಥರು ಹಾಗೂ ಲೋಕೇಂದ್ರ ಕುಟುಂಬಸ್ಥರು ಸುಮ್ಮನಾಗಿದ್ರು. ಅಷ್ಟಕ್ಕೂ ಈ ಆದರ್ಶ್ ಯಾರು ಅನ್ನೋದನ್ನ ಈಗ ಹೇಳ್ತೀನಿ ನೋಡಿ. ಲೋಕೇಂದ್ರ ಹಾಗೂ ರಾಮಕುಮಾರಿಗೆ ಮದುವೆಯಾಗೋ ಟೈಮ್ಗೆ ಈ ಆದರ್ಶ್ಗೆ ಎಂಟು ವರ್ಷ ವಯಸ್ಸು. ಲೋಕೇಂದ್ರ ಹಾಗೂ ರಾಮಕುಮಾರಿಗೆ ಮದುವೆಯಾದ ಹೊಸತರಲ್ಲಿ ಆದರ್ಶ ಅತ್ತಿಗೆ ಅತ್ತಿಗೆ ಅಂತ ಕರೀತಾ ರಾಮಕುಮಾರಿಯ ಹಿಂದಿಂದೆ ಓಡಾಡ್ತಿದ್ದ. ಹೀಗೆ ಆದರ್ಶ ಬೆಳೆದು ಹದಿನೇಳು ವರ್ಷಕ್ಕೆ ಕಾಲಿಡ್ತಿದ್ದಂತೆ ಅವನ ಜೊತೆ ರಾಮಕುಮಾರಿ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಅಣ್ಣ ಅಣ್ಣ ಅಂತ ಲೋಕೇಂದ್ರ ಹಿಂದೆ ಓಡಾಡ್ತಿದ್ದವನೇ ಅವನ ಹೆಂಡತಿಯ ಜೊತೆ ಬೆತ್ತಲಾಟ ಆಡೋಕೆ ಅವನನ್ನೇ ಕೊಲೆ ಮಾಡಿದ್ದ.
ರಾಮಕುಮಾರಿ ಆದರ್ಶ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರ್ತಾಳೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಇದೇ ಕಾರಣಕ್ಕೆ ರಾಮಕುಮಾರಿಯನ್ನ ಯಾರು ಕೂಡ ಅನುಮಾನಿಸಿರ್ಲಿಲ್ಲ. ಹೀಗಾಗಿನೇ ಪೊಲೀಸರಿಗೆ ಕೇಸ್ನ ಸಾಲ್ವ್ ಮಾಡೋಕೆ ಮೂರು ತಿಂಗಳು ಟೈಮ್ ಬೇಕಾಯ್ತು. ತನಗಿಂತ ಚಿಕ್ಕ ವಯಸ್ಸಿನ ಹುಡುಗನ ಜೊತೆ ಅಕ್ರಮ ಸಂಬಂಧ ಇಟ್ಕೊಳ್ಳೋದೇ ಅಲ್ಲದೆ ಅವನಿಲ್ಲದೆ ಜೀವನವೇ ಇಲ್ಲ ಅಂತ ರಾಮಕುಮಾರಿ ಅನ್ಕೊಂಡಿದ್ಲು. ಆದರ್ಶ ಕೂಡ ತನ್ನ ಜೀವನವನ್ನ ತಾನು ನೋಡ್ಕೊಳ್ಳೋದು ಬಿಟ್ಟು ರಾಮಕುಮಾರಿಯ ಸರ್ವಸ್ವ ಅನ್ಕೊಂಡು ಅವಳ ನೆನಪಲ್ಲೇ ಕಾಲ ಕಳೀತಿದ್ದ. ಈ ಕೇಸಲ್ಲಿ ಪೊಲೀಸರು ರಾಮಕುಮಾರಿಯನ್ನ ವಿಚಾರಣೆ ಮಾಡಿದ್ದು ಒಳ್ಳೆಯದಾಗಿತ್ತು. ಯಾಕಂದ್ರೆ ಲೋಕೇಂದ್ರ ಕೊಲೆಯಾದ ಬಳಿಕ ಮಗನನ್ನ ಕರ್ಕೊಂಡು ತವರು ಮನೆ ಸೇರ್ಕೋಬೇಕು ಅಂತ ರಾಮಕುಮಾರಿ ಅನ್ಕೊಂಡಿದ್ಲು. ಅಲ್ಲದೆ ಆದರ್ಶ ಕೂಡ ಬೇರೆ ಒಂದು ಕೆಲಸ ನೋಡ್ಕೊಂಡು ಕೆಲಸ ಸಿಕ್ಕ ಮೇಲೆ ಇಬ್ರು ಒಂದೇ ಮನೆಯಲ್ಲಿ ವಾಸ ಮಾಡಬೇಕು ಅಂತ ಪ್ಲಾನ್ ಹಾಕಿದ್ರು. ಲೋಕೇಂದ್ರನಿಗೆ ಒಳ್ಳೆ ವ್ಯವಸಾಯ ಭೂಮಿ ಇತ್ತು. ವರ್ಷಕ್ಕೆ ಏನಿಲ್ಲ ಅಂದ್ರೂ ನಾಲ್ಕು ಲಕ್ಷ ಹಣವನ್ನ ಹೊಲದಿಂದಲೇ ಸಂಪಾದನೆ ಮಾಡ್ತಿದ್ದ. ಅಲ್ಲದೆ ಮನೆಯಲ್ಲಿರೋ ಅತ್ತೆ ಮಾವನ ಹತ್ರ ಕೂಡ ಸಾಕಷ್ಟು ಹಣವಿತ್ತು. ಇದನ್ನ ನೋಡಿನೇ ಗಂಡ ಸತ್ರು ರಾಮಕುಮಾರಿ ಅತ್ತೆ ಮನೆಯಲ್ಲೇ ಠಿಕಾಣಿ ಹೂಡಿದ್ಲು. ಲೋಕೇಂದ್ರ ಪೋಷಕರು ವೃದ್ಧರಾಗಿದ್ರು. ಹೀಗಾಗಿ ಮನೆಯಲ್ಲಿ ಪ್ರಿಯಕರನ ಜೊತೆ ಸೆಟ್ಲಾಗಬಹುದು ಅಂತ ರಾಮಕುಮಾರಿ ಅನ್ಕೊಂಡಿದ್ಲು. ಯಾಕಂದ್ರೆ ಗಂಡನ ಕೊಲೆಯಾಗಿ ಒಂದು ತಿಂಗಳಾದ್ರೂ ರಾಮಕುಮಾರಿ ಮೇಲೆ ಪೊಲೀಸರು ಅನುಮಾನದ ಕಣ್ಣು ಬೀಳದೆ ಇದ್ದಿದ್ರಿಂದ ನಾವು ಮಾಡಿದ ಕೊಲೆ ಪ್ರಪಂಚಕ್ಕೆ ಗೊತ್ತಾಗ್ಲಿಲ್ಲ ಅಂತ ರಾಮಕುಮಾರಿ ಅನ್ಕೊಂಡಿದ್ಲು. ಆದ್ರೆ ಪೊಲೀಸರು ಇದೇ ಕೇಸಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನೋದನ್ನ ಇವರು ಮರ್ತಿದ್ರು. ಹೀಗೆ ಅಮಾಯಕನನ್ನ ಕೊಂದ ತಪ್ಪಿಗೆ ಇದೀಗ ಇಬ್ರು ಕಾಮಿ ಪ್ರೇಮಿಗಳು ಜೈಲು ಪಾಲಾಗಿದ್ದಾರೆ. ಅಣ್ಣ ಅಣ್ಣ ಅಂತ ಕರೆದವನೇ ನನ್ನ ಕೊಲೆ ಮಾಡ್ತಾನೆ ಅಂತ ಲೋಕೇಂದ್ರ ಯಾವತ್ತೂ ಊಹಿಸಿರ್ಲಿಲ್ಲ. ರಾಮಕುಮಾರಿಗೆ ಮದುವೆಯಾದಾಗ ಆದರ್ಶನ ವಯಸ್ಸು ಎಂಟು ವರ್ಷ, ರಾಮಕುಮಾರಿಗೆ ಹದಿನೆಂಟು ವರ್ಷ ವಯಸ್ಸಾಗಿತ್ತು. ಇನ್ನು ತನಗಿಂತ ಹತ್ತು ವರ್ಷ ಚಿಕ್ಕ ಹುಡುಗನ ಜೊತೆ ರಾಮಕುಮಾರಿ ಅಕ್ರಮ ಸಂಬಂಧದ ವಿಚಾರ ಗೊತ್ತಾಗಿ ಇವರಿಬ್ಬರಿಗೂ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಮಿಜೋರಾ ಗ್ರಾಮಸ್ಥರು ಪೊಲೀಸರ ಹತ್ರ ಕೇಳ್ಕೊಂಡಿದ್ರು. ಇನ್ನು ಇವರ ಕಾಮಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.